ಹಾಲುಣಸಿ ಪಳದಾಗ ಬಿಟ್ಟಾರ ಪೈಲ್ವಾನದ ಅಂತಾರೇನೋ. ಹೇಡಿಗೆ ಹಾಲುಣಸಿ ಪಳದಾಗ ಬಿಟ್ಟಾರ ಪೈಲ್ವಾನದಕ ಅಂತಾರೇನೋ. ಕತ್ತಿಗೆ ಕಡ್ಲಿ ಬ್ಯಾಳಿ ಹತ್ತಿ ಕಾಳ ಮೈಸಿದರ ಕಾಟೆವಾಡಿ ಕುದುರೆಯಾದಿತ್ತೇನೋ. ಕತ್ತಿಗೆ ಕಡಲಿ ಬ್ಯಾಳಿ ಹತ್ತಿ ಕಾಳ ಮೈಸಿದರ ಕಾಟೆವಾಡಿ ಕುದುರೆಯಾದಿತ್ತೇನೋ.
ಏಡಿಗೆ ಹಾಲುಣಸಿ ಪಳದಾಗ ಬಿಟ್ಟಾರ ಪೈಲ್ವಾನದ ಕಾಂತಾರೇನೋ, ಪೈಲ್ವಾನದ ಕಾಂತಾರೇನೋ.
ಕತ್ತಿಗೆ ಕಳ್ಳಿ ಬೇಳ ಹತ್ತಿ ಕಾಳ ಮೈಸಿದರ ಕಾಟೆವಾಡಿ ಕುದುರೆಯ ತದೇನೋ.
ಕತ್ತಿಗೆ ಕಳ್ಳಿ ಬೆಳಿ ಹತ್ತಿ ಕಾಳ ಮೈಸಿದರ ಕಾಟೆವಾಡಿ ಕುದುರೆಯಾದಿತ್ಯನ.
ಏ ಬ್ಯಾಟಿಯ ಎದ್ದಾಗ ಬೈಲ್ ಕಡೆಗೆ ಹೋದರ ಜಾತಿಯ ನಾಯಿ ಅದಕ್ಕ ಅಂತಾರೇನೋ. ಏ ಬ್ಯಾಟಿಯ ಎದ್ದಾಗ ಬೈಲ್ ಕಡೆಗೆ ಹೋದರ ಜಾತಿಯ ನಾಯಿ ಅದಕ್ಕ ಅಂತಾರೇನೋ. ಏ ಜಾತಿಯ ನಾಯಿ ಅದಕ್ಕ ಅಂತಾರೇನೋ. ಏ ಕೋತಿಯ ಕೈಯಾಗ ಕೊಳ್ಳಿಯ ಕೊಟ್ಟರ ಬಣಮಿಗೆ ಬೆಂಕಿ ಹಚ್ಚುದು ಬಿಡುತ್ತಾದೇನೋ. ಕೋತಿಯ ಕೈಯಾಗ ಕೊಳ್ಳಿಯ ಕೊಟ್ಟರ ಬಣಮಿಗೆ ಬೆಂಕಿ ಹಚ್ಚುದು ಬಿಡುತ್ತಾದೇನೋ.
ಏಡಿಗೆ ಹಾಲುಣಸಿ ಬಳದಾಗ ಬಿಟ್ಟಾರ್ ಪೈಲ್ವಾನದ ಕಾಂತಾರೇನೋ, ಪೈಲ್ವಾನದ ಕಾಂತಾರೇನೋ. ಕತ್ತಿಗೆ ಕಳ್ಳಿ ಬೇಳೆ ಹತ್ತಿ ಕಾಳ ಮೈಸಿದ್ರ ಕಾಟೆವಾಡಿ ಕುದುರೆಯಾದಿತ್ತನೋ. ಕತ್ತಿಗೆ ಕಳ್ಳಿ ಬೇಳಿ ಹತ್ತಿ ಕಾಳ ಮೈಸಿದ್ರ ಕಾಟೆವಾಡಿ ಕುದುರೆಯಾದಿತ್ತನೋ.
ಏ ಬಾವ್ಯಾಗ ಬಿದ್ದ ಕೂಸಿಗೆ ಉಂಡು ತಗಿತೀನಂದರ ಜೀವ ಉಳಿತದೇನೋ. ಏ ಬಾವ್ಯಾಗ ಬಿದ್ದ ಕೂಸಿಗೆ ಉಂಡು ತಗಿತೀನಂದರ ಜೀವ ಉಳಿತದೇನೋ. ಉಂಡು ತಗಿತೀನಂದರ ಜೀವ ಉಳಿತದೇನೋ. ಏ ಕಳ್ಳಿಯ ಹಾಲ ಬೆಳಗಂತ ಕುಡದಾರ ಆಕಳ ಹಾಲಿನಂಗ ಬರ್ತದೇನೋ. ಕಳ್ಳಿಯ ಹಾಲ ಬೆಳಗಂತ ಕುಡದಾರ ಆಕಳ ಹಾಲಿನಂಗ ಬರ್ತದೇನೋ.
ಏ ಏಡಿಗೆ ನುಣಸಿ ಬಳದಾಗ ಬಿಟ್ಟಾರ ಪೈಲ್ವಾನಾದ ಕಾಂತಾರೇನೋ, ಪೈಲ್ವಾನಾದ ಕಾಂತಾರೇನೋ. ಕತ್ತಿಗೆ ಕಳ್ಳಿ ಬ್ಯಾಳಿ ಹತ್ತಿ ಕಾಳ ಮೈಸಿದರ ಕಾಟೆವಾಡಿ ಕುದುರೆಯಾದಿತ್ತೇನೋ. ಕತ್ತಿಗೆ ಕಳ್ಳಿ ಬ್ಯಾಳಿ ಹತ್ತಿ ಕಾಳ ಮೈಸಿದರ ಕಾಟೆವಾಡಿ ಕುದುರೆಯಾದಿತ್ತೇನೋ.
ಏ ಹಂದಿಯು ಬಂದು ಅಂಬಾರಿ ಹೊತ್ತಾರ ಆನಿಯ ಚಾಜ ಅದಕ್ಕ ಬರ್ತದೇನೋ. ತಮ್ಮ ಆನಿಯ ಚಾಜ ಅದಕ್ಕ ಬರ್ತದೇನೋ. ಏ ಹಲ್ಲಿ ಹೌರಣಿ ತಂದು ಹಾವಿಗೆ ಹೋಲಿಸಿದರ ಗಾವಿಗೆ ಎಂದರೆ ಬೀಳ್ತದೇನೋ. ಹಲ್ಲಿ ಹೌರಣಿ ತಂದು ಹಾವಿಗೆ ಹೋಲಿಸಿದರ ಗಾವಿಗೆ ಎಂದರೆ ಬೀಳ್ತದೇನೋ.
ಏ ಏಡಿಗೆ ನುಣಸಿ ಪಳದಾಗ ಬಿಟ್ಟಾರ ಪೈಲ್ವಾನಾದ ಕಾಂತಾರೇನೋ, ಪೈಲ್ವಾನಾದ ಕಾಂತಾರೇನೋ. ಕತ್ತಿಗೆ ಕಳ್ಳಿ ಬ್ಯಾಳಿ ಹತ್ತಿ ಕಾಳ ಮೈಸಿದ್ರ ಕಾಟೆವಾಡಿ ಕುದುರೆಯಾದಿತ್ತೇನೋ. ಕತ್ತಿಗೆ ಕಳ್ಳಿ ಬ್ಯಾಳಿ ಹತ್ತಿ ಕಾಳ ಮೈಸಿದ್ರ ಕಾಟೆವಾಡಿ ಕುದುರೆಯಾದಿತ್ತೇನೋ.
ಏ ಹಂದಿಯು ಬಂದು ಅಂಬಾರಿ ಹೊತ್ತಾರ ಆನಿಯ ಚಾಜ ಅದಕ್ಕ ಬರ್ತದೇನೋ. ಏ ಹಂದಿಯು ಬಂದು ಅಂಬಾರಿ ಹೊತ್ತಾರ ಆನಿಯ ಚಾಜ ಅದಕ್ಕ ಬರ್ತದೇನೋ. ತಮ್ಮ ಆನಿಯ ಬೆಲೆ ಅದಕ್ಕ ಬರ್ತಾದೇನೋ. ಏ ಹಲ್ಲಿ ಹೌರಣಿ ತಂದು ಹಾವಿಗೆ ಹೋಲಿಸಿದರ ಗಾವಿಗೆ ಎಂದರೆ ಬೀಳ್ತಾದೇನೋ. ಹಲ್ಲಿ ಹೌರಣಿ ತಂದು ಹಾವಿಗೆ ಹೋಲಿಸಿದರ ಗಾವಿಗೆ ಎಂದರೆ ಬೀಳ್ತಾದೇನೋ.
ಏಡಿಗೆ ಹಾಲುಣಿಸಿ ಪಳದಾಗ ಬಿಟ್ಟಾರ ಪೈಲ್ವಾನಾದ ಕಾಂತಾರೇನೋ, ಪೈಲ್ವಾನಾದ ಕಾಂತಾರೇನೋ. ಕತ್ತಿಗೆ ಕಳ್ಳಿ ಬೆಳಿ ಹತ್ತಿ ಕಾಳ ಮೈಸಿದ್ರ ಕಾಟೆ ಮಾಡಿ ಕುದುರೆ ಆದಿತ್ಯನೋ. ಕತ್ತಿಗೆ ಕಳ್ಳಿ ಬೆಳಿ ಹತ್ತಿ ಕಾಳ ಮೈಸಿದ್ರ ಕಾಟೆ ಮಾಡಿ ಕುದುರೆ ಆದಿತ್ಯನೋ.
ಆ ಸೈನ್ಯ ಇಲ್ಲದಾಗ ಸೊಡ್ಡ ಹೊಡೆದರ ಸ್ವಂತ ಸೂರವನ ಅಂತಾರೇನೋ. ಏ ಸೈನ್ಯ ಇಲ್ಲದಾಗ ಸೊಡ್ಡ ಹೊಡೆದರ ಸ್ವಂತ ಸೂರವನ ಅಂತಾರೇನೋ. ಅವನಿಗೆ ಸ್ವಂತ ಸೂರವನ ಅಂತಾರೇನೋ. ಏ ಮಂದಿಯ ಪದ ಮುರಿದು ನಂದೇ ಅಂದವನಿಗೆ ಸಾಹಿತ್ಯದ ಸರದಾರ ಅಂತಾರೇನೋ. ಮಂದಿಯ ಪದ ಮುರಿದು ನಂದೇ ಅಂದವನಿಗೆ ಸಾಹಿತ್ಯದ ಸರದಾರ ಅಂತಾರೇನೋ.
ಏಡಿಗೆ ಹಾಲುಣಿಸಿ ಪಳದಾಗ ಬಿಟ್ಟಾರ ಪೈಲ್ವಾನಾದ ಕಾಂತಾರೇನೋ, ಪೈಲ್ವಾನಾದ ಕಾಂತಾರೇನೋ. ಹತ್ತಿಗೆ ಕಳ್ಳಿ ಬೇಳ ಹತ್ತಿ ಕಾಳ ಮೈಸಿದ್ರ ಕಾಟೆ ವಾಡಿ ಕುದುರೆ ಆದಿತ್ಯನೋ. ಕತ್ತಿಗೆ ಕಳ್ಳಿ ಬೇಳಿ ಹತ್ತಿ ಕಾಳ ಮೈಸಿದ್ರ ಕಾಟೆ ವಾಡಿ ಕುದುರೆ ಆದಿತ್ಯನೋ.
ಏ ಇದ್ದಲ್ಲಿ ಹಾಲಿನೊಳಗ ಎದ್ದಿ ತಗದರ ಸುದ್ದಾದ ಬೀಳ ಪದಕ ಬಂದಿತೇನೋ. ಏ ಸುದ್ದಾದ ಬೀಳ ಪದಕ ಬಂದಿತೇನೋ. ಏ ಇದ್ದಲ್ಲಿ ಹಾಲಿನೊಳಗ ಎದ್ದಿ ತಗದರ ಸುದ್ದಾದ ಬೀಳ ಪದಕ ಬರ್ತಾದೇನೋ. ತಮ್ಮ ಸುದ್ದಾದ ಬೀಳ ಪದಕ ಬರ್ತಾದೇನೋ. ಏ ಬುದ್ಧಿಗೇಡಿಗೆ ತಿದ್ದಿ ಹೇಳಿದರ ಕದ್ದಿ ಮಾಡುವುದು ಇಂಥವು ಬಿಡ್ತಾವೇನೋ. ಬುದ್ಧಿಗೇಡಿಗೆ ತಿದ್ದಿ ಹೇಳಿದರ ಕದ್ದಿ ಮಾಡುವುದು ಇಂಥವು ಬಿಡ್ತಾವೇನೋ.
ಏಡಿಗೆ ಹಾಲುಣಿಸಿ ಪಳದಾಗ ಬಿಟ್ಟಾರ ಪೈಲ್ವಾನಾದ ಕಾಂತಾರೇನೋ, ಪೈಲ್ವಾನಾದ ಕಾಂತಾರೇನೋ. ಕತ್ತಿಗೆ ಕಳ್ಳಿ ಬೆಳಿ ಹತ್ತಿ ಕಾಳ ಮೈಸಿದ್ರ ಕಾಟೆ ವಾಡಿ ಕುದುರೆ ಆದಿತ್ಯನೋ. ಕತ್ತಿಗೆ ಕಳ್ಳಿ ಬೆಳಿ ಹತ್ತಿ ಕಾಳ ಮೈಸಿದ್ರ ಕಾಟೆ ವಾಡಿ ಕುದುರೆ ಆದಿತ್ಯನೋ.
ಏ ಭಾವನೆ ಸುದ್ದಿದ್ರ ಭಾಗ್ಯಕ್ಕ ಕಡಿಮೆಲ್ಲ ಬಲ್ಲವರು ಹೇಳಿದು ಸುಳ್ಳಾದೇನೋ. ನಮ್ಮ ಭಾವನೆ ಸುದ್ದಿದ್ರ ಭಾಗ್ಯಕ್ಕ ಕಡಿಮಿಲ್ಲ, ಬಲ್ಲವರು ಹೇಳಿದು ಸುಳ್ಳಾದೇನೋ, ಹಿಂಗ ಬಲ್ಲವರು ಹೇಳಿದು ಸುಳ್ಳಾದೇನೋ. ಏ ಸುರಗಳ್ಳಿ ಚನಬಸುನ ಸಾಹಿತ್ಯದ ಸಾರ ಸತ್ಯದ ದಾರಿಯ ತೋರ್ಷಾದೇನೋ. ಸುರಗಳ್ಳಿ ಚನಬಸುನ ಸಾಹಿತ್ಯ ಸಾರ ಸತ್ಯದ ಸನ್ಮಾರ್ಗ ತೋರ್ಷಾದೇನೋ.
ಏ ಏಡಿಗೆ ಅನುರ್ಚಿ ಪಳದಾಗ ಬಿಟ್ಟಾರ ಪೈಲ್ವಾನಾದ ಕಾಂತಾರೇನೋ, ಪೈಲ್ವಾನಾದ ಕಾಂತಾರೇನೋ. ಕತ್ತಿಗೆ ಕಳ್ಳಿ ಬೇಳಿ ಎತ್ತಿ ಕಾಳ ಮೈಸಿದ್ರ ಕಾಟೆವಾಡಿ ಕುದುರೆ ಆದಿತ್ಯನೋ. ಕತ್ತಿಗೆ ಕಳ್ಳಿ ಬೇಳಿ ಎತ್ತಿ ಕಾಳ ಮೈಸಿದ್ರ ಕಾಟೆವಾಡಿ ಕುದುರೆ ಆದಿತ್ಯನೋ.
ಆ ಆ ಆ.